Ambareesh Kavali K ಗುಡಿದೀನಿ. ಈಗೇನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಆಗಿರ್ತ ನಟರಾಜ್ ಅವರು ಸರ್ಕಾರಿ ಕಾರನ್ನು ದುರ್ಬಳಕೆ ಮಾಡಿಕೊಂಡಿರುವ ಬಗ್ಗೆ ನಾನು ಹೇಳಲು ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಸರ್ಕಾರದ ಕಾರನ್ನು ಸರ್ಕಾರದ ಕಟ್ಟ ಏನಿದೆಯಲ್ಲ ಅದು ಬಳಸ್ಬೇಕಂತ ಅದ. ಆದರೆ ಇವ್ರು ಏನು ಮಾಡ್ತಿದ್ದಾರೆ, ಮಸ್ಕಿ ತಾಲೂಕಿನ ಅಲ್ಲಿ ಸ್ವಂತ ಮನೆಗೆ ಹೋಗಿ ವಾಪಸ್ ಬರ್ತಾರೆ, ಮತ್ತು ಇಲ್ಲಿಂದ ಮತ್ತೆ ಅಲ್ಲಿಗೆ ಹೋಗ್ತಾರೆ. ಆದರೆ ಅವರು ಮಾಡಬೇಕಾಗಿರೋ ಕರ್ತವ್ಯ ಏನು? ಇಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಭೇಟಿ ನೀಡಬೇಕು, ಅಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯನ್ನು ಅದ್ರ ಬಗ್ಗೆ ಇದು ಮಾಡಬೇಕು. ಆದರೆ ಅದು ಯಾವುದು ಮಾಡದೇನೆ ತಮ್ಮ ಮನಸೋಚ್ಛೆಯಂತೆ ಸರ್ಕಾರದ ಕಾರನ್ನು ತಮ್ಮ ಸ್ವಂತಕ್ಕೆ ಬಳಕೆ ಮಾಡ್ಕೊಂತಿದ್ದಾರೆ ಅಂತೇಳಿ ಈ ಮೂಲಕ ಹೇಳ್ತೀನಿ. ಆದರೆ ಇಲ್ಲಿ ಹಾಸ್ಟೆಲ್ಗಳಲ್ಲಿ ಏನಾಗ್ತಿದೆ, ಮಕ್ಕಳು ಏನು ಮಾಡ್ತಿದ್ದಾರೆ, ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಏನು ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಅದಕ್ಕೆ ಖಬರಿಲ್ಲ. ಅದಕ್ಕಾಗಿ ಈ ಮೂಲಕ ಏನು ಒತ್ತಾಯಿಸೋದೇನೆಂದರೆ, ಅವರನ್ನು ತಾವು ಸಂಬಂಧಪಟ್ಟ ಅಧಿಕಾರಿಗಳು ಏನಿದಾರಲ್ಲ DD ಅವರು, ಇದನ್ನು ಎಷ್ಟು ಸಾರಿ ಸುಮಾರು ಸಾರಿ ಯಾರ್ಯಾರು ಪ್ರಶ್ನೆ ಮಾಡಿದ್ದಾರೆ, ಇದ್ರ ಬಗ್ಗೆ ತಾವುಗಳು ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಈ ಮೂಲಕ ಹೇಳ್ತೀನಿ. ಆದರೆ ಇನ್ನು ಮುಂದೆ ಇದೇ ರೀತಿಗಿನ ಮುಂದುವರೆದರೆ ಅದರ ವಿರುದ್ಧ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗ್ತದೆ. ದಯವಿಟ್ಟು ತಾವುಗಳು ಅದನ್ನು ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಯಾದ ನಟರಾಜ್ ಅವರನ್ನು ಅಮಾನತುಗೊಳಿಸಿ ನಮಗೆ ಒಳ್ಳೆಯ ಅಧಿಕಾರಿ ನೇಮಕ ಮಾಡಬೇಕಂತ ಈ ಮೂಲಕ ಒತ್ತಾಯಿಸ್ತೀವಿ.
ಅಲ್ಲ ಸರ್, ಸರ್ಕಾರದ ಕಾರು ಸರ್ಕಾರದ ಕೆಲಸಗಳಿಗೆ ಮಾತ್ರ ಬಳಸಬೇಕು, ಆದರೆ ಸ್ವಂತಿಕೆ ಮಾಡೋದು ಕೂಡ ಅಪರಾಧ ಇದೆ. ಆದರೆ ಈ ರೀತಿ ದುರ್ಬಳಕೆ ಮಾಡಿಕೊಳ್ಳೋದು ಒಂದು ರೀತಿ ಎಲ್ಲಿಗೆ ಬಂದು ನಿಂತಿದೆ ಸರ್ಕಾರದ ಆಡಳಿತ ಮತ್ತು ಸುತ್ತೋಲೆಗಳು ಅಂತ ಹೇಳ್ತೀನಿ.
ಈ ಸರ್ಕಾರ ಆಡಳಿತದ ಈಗ ಹೆಂಗಾಗಿದೆ ಅಂದ್ರೆ ಸರ, ಮೇಲಧಿಕಾರಿಗಳು ಯಾವುದೇ ರೀತಿಲಿ ಇಲ್ಲಿ ತಾಲೂಕು ಅಧಿಕಾರಿಗಳಿಗೆ ಯಾವುದೇ ರೀತಿಲಿ ಅವರು ಒತ್ತಡ ಇಲ್ಲ, ಅವ್ರ ಬಗ್ಗೆ ಕಾಳಜಿ ಇಲ್ಲ, ಏನಿಲ್ಲ. ಹಂಗಾಗಿ ಈ ಥರ ಸಮಸ್ಯೆಗಳು ಒಂದರಿಂದ ಇನ್ನೊಂದು ತಾಲೂಕಿಗೆ, ಇನ್ನೊಂದು ತಾಲೂಕಿಗೆ, ಇನ್ನೊಂದು ತಾಲೂಕು ಎಲ್ಲ ಅಧಿಕಾರಿಗಳು ಕೂಡ ಎಲ್ಲ ಇಲಾಖೆಯಲ್ಲೂ ಕೂಡ ಇದು ನಡೀತಾ ಇದೆ.
ಹಿಂಗಾದ್ರೆ ಹೆಂಗೆ ಸರ್? ಮತ್ತು ಸರ್ಕಾರದ ಅಧಿಕಾರಿಗಳು ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡ್ಕೋಬೋದಾ?
ಸರ್? ಈಗ ನೋಡ್ರಿ, ಸಾರ್ವಜನಿಕರದ್ದು ಯಾವ ಅಧಿಕಾರಿ ಕೂಡ 1 ರೂಪಾಯಿ ಕೂಡ ದುರ್ಬಳಕೆ ಮಾಡಿಕೊಳ್ಳೋಕ್ಕೆ ಯಾವುದೇ ಕಾನೂನು ಹೇಳಲ್ಲ.
ಹ್ಞೂ.
ಆದರೆ ಏನಾಗಿದೆ, ಇಲ್ಲಿ ಯಾವುದೋ ಒಂದು ಶಕ್ತಿ ಏನು ಮಾಡ್ತಿದೆ ಅಂತ ಗೊತ್ತಿಲ್ಲ. ಆದರೆ ನಟರಾಜ್ ಅವರಿಗೆ ಯಾವುದೋ ಒಂದು ಶಕ್ತಿ ಹಿಂದೆ ಇದೆ ಅಂತ ಅನಿಸುತ್ತೆ. ಅದು ಯಾರಾಗಿರ್ಬೋದು, DD ಅಂತ ನಾವು ಅಂದ್ಕೊಂಡಿದ್ದೀವಿ. ಅದನ್ನೇನಾದ ನಾವಲ್ಲ ಅಂತೇಳಿ ಅವ್ರು ಸಾಬೀತು ಮಾಡಿ ಅವ್ರು ಸಂಬಂಧಪಟ್ಟ ಅಧಿಕಾರಿ ಏನಿದಾರಲ್ಲ ನಟರಾಜ್ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು. ಒಂದು ವೇಳೆ ಜರುಗಿಸದಿದ್ದಲ್ಲಿ ಏನಾದ ಮುಂದಿನ ದಿನಗಳಲ್ಲಿ ನಾವು ತಮ್ಮ ಇಲಾಖೆ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ಸದಾನಂದಪ್ಪನವರು, ತಾಲೂಕು ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಸಮತವಾದ ಮಾನ್ವಿ. ಏನು ಮಾನ್ವಿ ತಾಲೂಕಿನ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ಪ್ರಭಾರಿಯಾಗಿರ್ತಕ್ಕಂಥ ಅಧಿಕಾರಿ ನಟರಾಜರವರು ಕಚೇರಿ ಕೆಲಸಕ್ಕಾಗಿ ಏನು ಸರ್ಕಾರ ನೀಡ್ತಿರ್ತಕ್ಕಂಥ ವಾಹನವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾ ಇದ್ದು, ಅವರು ದಿನಾಲೂ ಮಸ್ಕಿಗೆ ತಗೊಂಡು ಹೋಗ್ತಾರೆ. ಇಲ್ಲಿಂದ ಸುಮಾರು 30ರಿಂದ 35 ಕಿಲೋಮೀಟ್ರ್ ಮಸ್ಕಿ ಇದೆ. ಅಲ್ಲಿಗೆ ಹೋಗಿ ಅಲ್ಲಿದ್ದುಬಿಟ್ಟು ಮತ್ತೆ ಇಲ್ಲಿಗೆ ಬರ್ತಾರೆ. ಆದರೆ ಇವರು ಯಾವುದೇ ರೀತಿಯ ವಸತಿ ನಿಲಯಕ್ಕೆ ಅಥವಾ ಇನ್ನಿತರ ಗ್ರಾಮಗಳಿಗೆ ಭೇಟಿ ನೀಡದೇ ಸರ್ಕಾರದ ಅನುದಾನವನ್ನು ಏನು ಕಾರಿನ ಬಾಡಿಗೆಗೆ ಬರ್ತಾ ಇದೆಯಲ್ಲ ಅದನ್ನೆಲ್ಲ ದುಂದುವೆಚ್ಚ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಯಾರಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಲ್ಲವೇ ಮತ್ತು DD ಉಪನಿರ್ದೇಶಕರಾದಂಥ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳೇ, ನೀವೇನಾದರೂ ಶಾಮೀಲಾಗಿದ್ದೀರಿ ಇದರಲ್ಲಿ, ಅಥವಾ ನಿಮ್ಮದೇನಾದರೂ ಕೈವಾಡ ಇದೆಯಾ? ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಇಲ್ಲೇ ಇರಬೇಕು ಅವ್ರು, ಕೇಂದ್ರ ಸ್ಥಾನದಲ್ಲಿ ಇರಬೇಕಾದವರು ಕೇಂದ್ರ ಸ್ಥಾನದಲ್ಲಿ ಇರಬೇಕು. ಅವರು ಐಷಾರಾಮಿ ಮನೆಯನ್ನು ಕಟ್ಟಿಕೊಂಡು, ಮಸಿಗೆ ಕಟ್ಟಿಕೊಂಡು ಅಲ್ಲಿಂದ ಇಲ್ಲಿ ಓಡಾಡ್ತಿದ್ದಾರೆ ಅಂದರೆ ಇದರಲ್ಲಿ ಏನೋ ಒಂದು ಕುತಂತ್ರ ಇದೆ. ಇಲ್ಲಿ ಇವ್ರಿಗೆ ಯಾರಿಗೋ ರಾಜಕೀಯ ಬೆಂಬಲ ಇದ್ದಂತೆ ಕಾಣ್ತಾ ಇದೆ. ಮಾತ್ರವಲ್ಲದೆ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ನಾನು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಕಾರಿನ ಬಾಡಿಗೆ ಮತ್ತು ಯಾರ್ಯಾರಿಗೆ ಟೆಂಡರ್ ಆಗಿದೆ ಅಂತ ಕೇಳಿದ್ರೆ ಅರೇ ಬರೇ ಉತ್ತರವನ್ನು ಕೊಟ್ಟು ಸುಳ್ಳು ದಾಖಲೆಗಳನ್ನು ನೀಡಿ ಹಾಗೇನೇ ಬಳಸ್ತಾ ಇದ್ದಾರೆ. ಇದರ ಕುರಿತು ನಾನು ಉಪನಿರ್ದೇಶಕರಿಗೆ ಹಾಕಿದ್ದೆ, ಅವರು ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ, ಯಾವುದೇ ರೀತಿ ಇದು ಮಾಡಿಲ್ಲ. ಈ ರೀತಿ ಇದ್ದಾಗ ಮಾಹಿತಿ ಹಕ್ಕು ಅಡಿಗೆ ಏನು ಬೆಲೆ ಇದೆ, ಹೌದಲ್ಲ? ಹಾಗಾಗಿ ಇವರ ವಿರುದ್ಧ, ನಟರಾಜ್ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೋಬೇಕು. ಅವ್ರು ಕೇಂದ್ರ ಸ್ಥಾನದಾದಂಥ ಮಾನವೀಯತೆ ಇರೋಂಗೆ ಮಾಡಬೇಕು. ಅವ್ರಿಗೆ ಏನು ಕಾರಿನ ಚಲನವಲನ ಬುಕ್ಕನ್ನೆಲ್ಲ ಪರಿಶೀಲನೆ ಮಾಡಬೇಕು. ಅವ್ರ ದಿನಾಚರಣೆ ಪರಿಶೀಲನೆ ಮಾಡಬೇಕು. ಅವ್ರ ಜಾಬ್ ಚಾರ್ಟ್ ಏನು ಇದೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಎಲ್ಲವನ್ನು ಪರಿಶೀಲನೆಗೆ ಒಳಪಡಿಸಿ ತನಿಖೆ ಮಾಡಿಸ್ಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತೇವೆ.
ಅಲ್ಲ ಸರ್, ಈ ರೀತಿ ಆದರೆ ಮತ್ತೆ ಹೆಂಗೆ ಸರ್? ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡಿಕೊಳ್ಳೋ ಒಂದು ರೀತಿಯಲ್ಲಿ ಅಪರಾಧ. ಆದರೆ ಸರ್ಕಾರದ ಅಧಿಕಾರಿಗಳೇ ಒಂದು ರೀತಿಯಲ್ಲಿ ದುರುಪಯೋಗ ಮಾಡಿಕೊಳ್ಳುತ್ತಾರೆ. ಎಲ್ಲಿ ಬಂದು ನಿಂತಿದೆ ಸರ್ ಈ ಸರ್ಕಾರದ ಆಡಳಿತ?
ಇದು ದುರಾಡಳಿತ ರೀ. ಯಾಕಂದರೆ ಸರ್ಕಾರದ ಅನುದಾನ ಅಂದರೆ ಏನಂತಾನೆ ಅವರಿಗೆ ಗೊತ್ತಿಲ್ಲ. ಅವರಿಗೆ ಪ್ರಜ್ಞೆ ಇದ್ರಲ್ಲ, ಸರ್ಕಾರದ ಅನುದಾನ ಅಂದರೆ ಸಾರ್ವಜನಿಕರ ಅಭಿವೃದ್ಧಿಗಾಗಿ ಬರ್ತಕ್ಕಂಥ ಅನುದಾನ, ನಾವು ಸಾರ್ವಜನಿಕರಿಗಾಗಿರುವಂಥದ್ದು.
ಯಾರು?
ತದನಂತರದಲ್ಲಿ ಯಾವ್ಯಾವ ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ ಅಂತಕ್ಕಂಥ ವಾಸ್ತವವನ್ನು ತಿಳಿದುಕೊಳ್ಳಲಿಕ್ಕೆ, ಅಲ್ಲಿಗೆ ಹಳ್ಳಿಗಳಿಗೆ ಭೇಟಿ ನೀಡಲಿಕ್ಕೆ ಮತ್ತು ವಸತಿ ನಿಲಯಗಳಿಗೆ ಭೇಟಿ ನೀಡಲಿಕ್ಕೆ ಸರ್ಕಾರಿ ವಾಹನವನ್ನು ಬಳಸಬೇಕಾಗ್ತದೆ. ಆದರೆ ಇವರು ಸ್ವಂತ ಮನೆಗಳಿಗೆ ಹೋಗೋಕ್ಕೆ, ಆ ಕಡೆ ಈ ಕಡೆ ಹೋಗಿ ಬರೋಕ್ಕೆ ಬಳಸ್ತಾರೆ ಅಂದರೆ ಇದು ಎಂಥ ದುರಂತ? ಇದರ ಬಗ್ಗೆ ಯಾರು ಕಾಳಜಿ ವಹಿಸ್ತಾ ಇಲ್ವಾ? ಮಾನ್ಯ ಮುಖ್ಯಮಂತ್ರಿಗಳು, ನೀವು ಸಹ ಸ್ವಂತ ಕಾರನ್ನು ಬಳಸ್ತೀರಿ ಡ್ಯೂಟಿ ಆದಮೇಲೆ. ಆದರೆ ಇವರು ಸರ್ಕಾರಿ ವಾಹನವನ್ನೇ ತಮ್ಮ ಮನೆಗೆ ಮತ್ತು ಇತ್ತಿತರ ಕೆಲಸಗಳಿಗೆ ಬಳಸ್ತಾ ಇದ್ದಾರೆ ಅಂದರೆ ಇದು ಇವರ ಒಂದು ದರ್ಪದ ಆಡಳಿತವೋ ಅಥವಾ ಏನು ಇವರ ಕರ್ಮಕಾಂಡವೋ ನಮಗೇನು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇವರ ಕಾರು ಮತ್ತು ಇವರು ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಮಾನವಿಯಲ್ಲೇ ಇರಬೇಕು ಇವರು ಮನೆ ಮಾಡಿಕೊಂಡು ಅಂತೇಳಿ ಈ ಮೂಲಕ ಒತ್ತಾಯಿಸ್ತೀವಿ.